ಅಂಕೋಲಾ ಬೆಳಂಬಾರದಲ್ಲಿ ಕುಡಿತದ ಚಟದಿಂದಾಗುವ ಹಾನಿಗಳನ್ನು ತಿಳಿಸುವ ಸಾರಾಯಿ ಮಾರಾಟ ವಿರೋಧಿ ಜಾಗೃತಿಗಾಗಿ ಕರಪತ್ರ ಹಂಚೋದರ ಮೂಲಕ ಸಾಮಾಜಿಕ ಕಾರ್ಯಕರ್ತ ನ್ಯಾಯವಾದಿ ಉಮೇಶ್ ನಾಯ್ಕ್ ಗಾಂಧಿ ಜಯಂತಿಯನ್ನ ಅರ್ಥಪೂರ್ಣವಾಗಿ ಆಚರಿಸಿದರು. ಅಂಕೋಲಾ ಬೆಳಂಬಾರದ ಪ್ರಸಿದ್ಧ ಪಾರ್ಶ್ವವಾಯು ಚಿಕಿತ್ಸಾ ಕೇಂದ್ರದ ಬಳಿ ನಡೆದ ಸರಳ ಕಾರ್ಯಕ್ರಮದಲ್ಲಿ ನಾಟಿ ವೈದ್ಯ ಹನುಮಂತ ಗೌಡ ಕರಪತ್ರವನ್ನ ಬಿಡುಗಡೆಗೊಳಿಸಿದರು. ಈ ವೇಳೆ ಮಾತನಾಡಿದ ಅವರು, ಕಳೆದ 17 ವರ್ಷಗಳಿಂದ ಉಮೇಶ್ ನಾಯ್ಕ್ ಈ ಕಾರ್ಯವನ್ನ ನಡೆಸುತ್ತಾ ಬಂದಿದ್ದಾರೆ. ಇಂತಹ ಜಾಗೃತಿಯಿಂದಾಗಿ ಬೆಳಂಬಾರ್ ಗ್ರಾಮದಲ್ಲಿ ಬಹುತೇಕ ಸಾರಾಯಿ ಮಾರಾಟ ನಿಷೇಧವಾಗಿದೆ. ಇದರಿಂದ ದಾರಿ ತಪ್ಪುತ್ತಿದ್ದ ಯುವಜನಾಂಗ ಒಳ್ಳೆಯ ಮಾರ್ಗದಲ್ಲಿ ನಡೆಯುವಂತಾಗಿದೆ ಎಂದರು.
ನಮ್ಮ ಉಮೇಶ್ ನಾಯ್ಕರು ಬಹಳ ವರ್ಷಗಳಿಂದ ಈ ಸರಾಯಿ ವಿರೋಧಿ ಆಂದೋಲನ ಮಾಡ್ಕೊತ ಬರ್ತಾಯಿದ್ರು. ತುಂಬ ಶ್ಲಾಘನೀಯವಾದ್ದು. ನಮ್ಮ ಹಳ್ಳಿಗಳಲ್ಲಿ ಮತ್ತು ತುಂಬ ಜನರು, ಮುಗ್ಧ ಜನರು ಸರಾಯಿಯನ್ನು ಕುಡಿದು ತುಂಬ ಸರ್ವನಾಶ ಆಗಿ ಹೋಗ್ತಾ ಇತ್ತು. ಈಗ ಅದನ್ನು ನೋಡಿ ಎಲ್ಲರೂ ನಮಗೆ ಬಹಳ ನಾವು ನೊಂದ್ಕೊಂಡಿದ್ದೇವೆ. ಉಮೇಶ್ ನಾಯ್ಕರು ಬಹಳ ಈ ಹಳ್ಳಿಗಳಲ್ಲಿ ತಿರುಗಿ ಇದನ್ನು ಅಧ್ಯಯನ ಮಾಡಿ ತುಂಬ ವರ್ಷಗಳ ಕಾಲ ಅವರು ಈ ಸರಾಯಿ ವಿರೋಧ ಆಂದೋಲನವನ್ನು ಮಾಡ್ತಾ ಇದ್ದಾರೆ. ಇಲ್ಲೂ ಸಹ ಸಾಕಷ್ಟು ನಮ್ಮ ಕುರಿಗಳ ಮುಖಾಂತರ ಮತ್ತು ಹಳ್ಳಿ ಹಳ್ಳಿಗಳಲ್ಲಿ ಜಾಗೃತಿ ಮೂಡಿಸಿ ತುಂಬ ಸರಾಯಿ ಮಾರಾಟ ಮಾಡುವಂಥ ಅಂಗಡಿಗಳನ್ನು ಬಂದ್ ಮಾಡಿಸಿದ್ದಾರೆ. ತುಂಬ ಅನುಕೂಲ ಆಗಿದೆ. ಅದರಿಂದ ನಮ್ಮ ಈಗ ರೋಡ್ಗಳಲ್ಲಿ ಸರಾಯಿ ಕುಡಿದು ಬೀಳುವಂಥದ್ದು ತುಂಬ ಕಡಿಮೆ ಆಗಿದೆ. ಆದರೂ ಕೂಡ ಇನ್ನೂ ಪೂರ್ತಿ ಕಡಿಮೆ ಆಗಬೇಕಂತ ನಮ್ಮ ಅಭಿಪ್ರಾಯ.
ಉಮೇಶ್ ನಾಯ್ಕ್ ಮಾತನಾಡಿ, ಸಾರಾಯಿ ಕುಡಿಯೋದ್ರಿಂದ ಆರೋಗ್ಯಕ್ಕೂ ಮಾರಕ, ಕುಟುಂಬದ ನೆಮ್ಮದಿಗೂ ಮಾರಕ ಅಷ್ಟೇ ಅಲ್ಲದೆ ಊರಿನ ಅಭಿವೃದ್ಧಿಗೂ ತೊಡಕಾಗುತ್ತದೆ. ಪ್ರತಿಯೊಂದು ಗ್ರಾಮದಲ್ಲೂ ಇಂತಹ ಜಾಗೃತಿ ಮೂಡಿ ಸಾರಾಯಿ ಮಾರಾಟ ಸಂಪೂರ್ಣ ಬಂದಾಗಬೇಕು. ಬಡ ಮಧ್ಯಮ ಕುಟುಂಬಗಳು ನೆಮ್ಮದಿಯಿಂದ ಬದುಕಬೇಕು. ಆದಾಯದ ಆಸೆಗಾಗಿ ಸರ್ಕಾರ ಪ್ರತಿ ಹಳ್ಳಿಯಲ್ಲೂ ಸಾರಾಯಿ ಮಾರಾಟ ಮಳಿಗೆ ತೆರೆಯಲು ಯೋಜಿಸಿರುವುದನ್ನು ಖಂಡಿಸಿದರು.
ನಾನು ಇಲ್ಲಿ ಕಳೆದ 18 ವರ್ಷಗಳಿಂದ ಹನುಮಂತನಣ್ಣನ ಆಸ್ಪತ್ರೆ ಇರ್ಬೋದು, ಸುಕ್ರಜ್ಜಿ ಅವರ ಮನೆ ಇರ್ಬೋದು, ಬೆಳಂಬಾರದ ಮೀನುಗಾರಿಕೆ ಇರ್ಬೋದು, ಎಲ್ಲೆಲ್ಲ ಕಡೆಗೂ ನಾನು 18 ವರ್ಷಗಳಿಂದ ಈ ಸರಾಯಿಯಿಂದ ಏನು ಹಾನಿ ಆಗ್ತಿದೆ, ಸರಾಯಿ ಕುಡಿಬೇಡ್ರಿ ಕುಡಿಬೇಡ್ರಿ ಹೇಳಿದ ಜಾಗೃತಿಗಾಗಿ ಕರಪತ್ರಗಳನ್ನು ಒಂದು ಸುಮಾರು 1000 ಕರಪತ್ರಗಳನ್ನು ಪತ್ರಿಕೆಯ ಮೂಲಕ ಹೀಗೆ ಹಂಚುವುದರ ಮೂಲಕ ಮಾಡ್ತಾ ಇದ್ದೇನೆ. ಇವತ್ತು ನಾವು 18ನೇ ವರ್ಷದ್ದು ಹನುಮಂತ ಬೊಮ್ಮಗೌಡ ಅವರ ಆಸ್ಪತ್ರೆಯ ಇದರಲ್ಲಿ ಮಾಡ್ತಿದ್ದೇನೆ. ಇದರ ಉದ್ದೇಶ ಇಷ್ಟೇ, ಸರಾಯಿ ಕುಡಿಯುವುದರಿಂದ ಏನು ಜೀವಕ್ಕೆ ಹಾನಿಯಾಗ್ತದೆ, ಸರಾಯಿ ಕುಡಿಯುವುದರಿಂದ ಅವರಿಗೆ ಎಷ್ಟು ಕುಟುಂಬಕ್ಕೆ ಎಷ್ಟು ಹಾನಿ ಆಗ್ತದೆ, ಅದನ್ನು ತಿಳಿಯುವುದಕ್ಕೋಸ್ಕರ ನಾನು ಈ ಕರಪತ್ರವನ್ನು ಮಾಡ್ತಾ ಇದ್ದೇನೆ. ಗ್ರಾಮೀಣ ಮಟ್ಟದಲ್ಲಿ 400 ಸರಾಯಿ ಅಂಗಡಿಗಳನ್ನು ತೆಗಿಲಿಕ್ಕೆ ಪ್ರಸ್ತಾವನೆ ಸಹ ಸಲ್ಲಿಸಿದೆ ಸರ್ಕಾರಕ್ಕೆ, ಸರ್ಕಾರವೇ ಸಹ. ಅದರ ಉದ್ದೇಶ ಇಷ್ಟೇ, ನೀವು ವಿಷ ಕುಡಿದ್ರೆ ಏಕ್ದಮ್ ಸಾಯ್ತೀರಿ, ಸರಾಯಿ ಕುಡ್ಕೊಂಡು ಕ್ರಮೇಣ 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 ಸಾಯಿರಿ ಅಂತ ಹೇಳ್ಕೊಂಡು ಆ ಉದ್ದೇಶ ಇಟ್ಟೆ ಕಂಡಿದ್ದೇನು. ಯಾಕಂದರೆ ಸರಾಯದಿಂದ ಏನು ಉಪಯೋಗವೂ ಇಲ್ಲ, ಸರಾಯದಿಂದ ಕುಟುಂಬ ಸರ್ವನಾಶ ಆಗ್ತಾ ಇದೆ ಇವತ್ತು. ಅವರ ಎಷ್ಟೋ ವಿಧವೆಯರು ತಮ್ಮ ಗಂಡನರನ್ನ, ಎಷ್ಟೋ ಮಕ್ಕಳು, ಎಷ್ಟೋ ತಾಯಂದಿರು ತಮ್ಮ ಮಕ್ಕಳನ್ನು ಕಳೆದುಕೊಂಡು ಇವತ್ತು ಕುಟುಂಬ ಸರ್ವನಾಶ ಆಗ್ತಿದೆ. ಆ ದಿಶೆಯಲ್ಲಿ ಸರ್ಕಾರ ಜಾಗೃತ ಆಗಬೇಕಾಗಿದೆ ಇವತ್ತು.
ಈ ಸಂದರ್ಭದಲ್ಲಿ ಚಿಕಿತ್ಸಾ ಕೇಂದ್ರದಲ್ಲಿರುವ ಬೇರೆ ಬೇರೆ ಜಿಲ್ಲೆಗಳಿಂದ ಬಂದಿರುವವರು, ಸ್ಥಳೀಯರು ಉಪಸ್ಥಿತರಿದ್ದರು. ನಂತರ ಗ್ರಾಮದ ವಿವಿಧ ಭಾಗಗಳಲ್ಲಿ ಕರಪತ್ರಗಳನ್ನು ಹಂಚಿದ್ರು. ಮಹಾತ್ಮ ಗಾಂಧಿ ಜಯಂತಿ ಅಂಗವಾಗಿ ಗಂಗಾವಳಿಯ ಎಂಜೆಎಂ ಎಸ್ಎಸ್ಎಫ್ ಗಂಗಾವಳಿ ಗಲ್ಫ್ ಕಮಿಟಿ ಆಶ್ರಯದಲ್ಲಿ Srinivas Institute of Medical Science ಮತ್ತು ರಿಸರ್ಚ್ ಸೆಂಟರ್ನ ಶ್ರೀನಿವಾಸ್ ಆಸ್ಪತ್ರೆಯ ವತಿಯಿಂದ ಉಚಿತ ವೈದ್ಯಕೀಯ ತಪಾಸಣಾ ಶಿಬಿರ ಗಂಗಾವಳಿಯಲ್ಲಿ ನಡೆಯಿತು. ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ನಿವೇದಿತಾ ಆಳ್ವ ಶಿಬಿರ ಉದ್ಘಾಟಿಸಿದರು. ಬಳಿಕ ಮಾತನಾಡಿದ ಅವರು, ನಮ್ಮ ಆರೋಗ್ಯದ ಕಾಳಜಿ ನಾವೇ ನೋಡಿಕೊಳ್ಬೇಕು. ಅನಾರೋಗ್ಯಕ್ಕೆ ತುತ್ತಾದ ಮೇಲೆ ಚಿಕಿತ್ಸೆ ಪಡೆಯುವ ಬದಲು ನಿಯಮಿತವಾಗಿ ಆರೋಗ್ಯ ತಪಾಸಣೆ ಮಾಡಿಕೊಂಡು ದೇಹದಲ್ಲಾದ ಬದಲಾವಣೆ ಗುರುತಿಸಿ ಮುಂಜಾಗ್ರತೆ ವಹಿಸಬೇಕು ಎಂದರು.
ನಾವು ಹೋಗುವಾಗ ಕ್ಲಿನಿಕ್ ಎಲ್ಲ ಇರ್ತದೆ, ಡಾಕ್ಟರ್ಸ್ ಎಲ್ಲ ಇರ್ತದೆ. ಬಟ್ ನಾವು ಕ್ಯಾಂಪ್ ಮಾಡುವಾಗ ಜನ ಅಷ್ಟೊಂದು ಬಂದು ಅಲ್ಲಿ ಮುಟ್ತಾರೆ. ಯಾಕೆ ಅವ್ರಿಗೆ ಅಭ್ಯಾಸ ಇರಲ್ಲ ಹೋಗಿ ಚೆಕಪ್ ಮಾಡಿಸೋದು. ನಮ್ಮ ದೇಶದಲ್ಲಿ ಹೆಲ್ತ್ ಹೇಳಿದ್ರೆ, ಆರೋಗ್ಯ ಹೇಳಿದ್ರೆ ಹೇಗೆ ಗಾಡಿ ಗಾಡಿ ಇರ್ತದೆ, ನಮ್ದು ಹ್ಯೂಮನ್ ಬಾಡಿ ಹಾಗೇನೆ ಇರ್ತದೆ. ಅದು ಸ್ಟಾಪ್ ಆದ್ರೇನೆ ನಾವು ಚೆಕಪ್ ಮಾಡ್ಲಿಕ್ಕೆ ಹೋಗ್ತೀವಿ. ಆಚೆ ಎಲ್ಲಿ ಕಡೆ ಹೋದ್ರೆ ಅವ್ರದ್ದು ಉಲ್ಟಾ ಇರ್ತದೆ, ಫಸ್ಟ್ ಚೆಕಪ್ ಮಾಡಿಸ್ತಾ ಹೋಗ್ತಾರೆ. ಯಾಕೆ ಏನಾಗೋದು ಮುಂಚೆ ಅವ್ರಿಗೆ ಗೊತ್ತಾಗ್ಬಿಡ್ತದೆ. ಇವತ್ತು 2023ನಲ್ಲಿ ಮೋಸ್ಟ್ಲಿ ಆರೋಗ್ಯಕ್ಕೆ ಏನು ಆದ್ರೆ ನಿಮ್ಗೆ ಕ್ಯಾನ್ಸರ್ನು ಟೈಮ್ಲಿ ಇಂಟರ್ವೆನ್ಷನ್ ಮಾಡಿ ಟೈಮ್ಲಿ ಗೊತ್ತಾದ್ರೆ ಅದಕ್ಕೆ ಏನೋ ಇಷ್ಟು ಒಂದ್ ಜನ ಸಕ್ಸಸ್ಫುಲಿ ಅದಕ್ಕೆ ಬೀಟ್ ಮಾಡಿದ್ದಾರೆ. ಆ ದೃಷ್ಟಿಯಿಂದ ಈ ಎಲ್ಲ ಕ್ಯಾಂಪ್ಸ್ ಜಾಸ್ತಿ ಆಗ್ಬೇಕು ಎಲ್ಲ ಕಡೆ. ನಾವು ಹಿಂದೆ ಅಲ್ವಾ ಫೌಂಡೇಶನ್ ಇಂದ ಎಲ್ಲ ಮಾಡಿದೀವಿ, ಸಾಕಷ್ಟು ಜನ ಬಂದಿದ್ರು ಮುಂಡಗೋಡ್ನಲ್ಲಿ, ಸಿರ್ಸಿ ಸಿದ್ದಾಪುರ್ನಲ್ಲಿ. ಮುಂದೆ ನಾವು ಈ ಕಡೆ ಮಾಡ್ಲಿಕ್ಕೆ ನೋಡ್ತಾ ಇದೀವಿ ಈಗ ಕುಮಟಾ, ಹೊನ್ನಾವರ್ ಕಡೆ ಎಲ್ಲ. ಈ ಕ್ಯಾಂಪ್ಸ್ ಏನೇನು ಅವ್ರಿಗೆ ಗೊತ್ತಾಗ್ತದೆ ನಿಮ್ ಮುಖಾಂತರ. ಅದು ಇಲ್ಲದೆ ಹೋದ್ರೆ ಅವ್ರು ಹೋಗ್ತಾ ಇರ್ಲಿಲ್ಲ ಯಾವಾಗ್ಲೂ ಹಾಸ್ಪಿಟಲ್ ಹತ್ರ.
ಮುಖ್ಯ ಅತಿಥಿಯಾಗಿ ಆಗಮಿಸಿ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಪ್ರದೀಪ್ ನಾಯಕ್ ದೇವರಬಾವಿ ಮಾತನಾಡಿ, ಗ್ರಾಮೀಣ ಭಾಗದಲ್ಲಿ ಜನರು ಸಣ್ಣ ಕಾಯಿಲೆ ಬಂದ್ರೆ ಮೂಢನಂಬಿಕೆಯಿಂದ ಉಪಚರಿಸುವ ಪದ್ಧತಿ ಇದ್ದು, ಇದರ ಪರಿಣಾಮ ಕಳೆದ 3 ವರ್ಷದಿಂದ 3 ವಿದ್ಯಾರ್ಥಿನಿಯರು ಸರಿಯಾದ ಚಿಕಿತ್ಸೆ ದೊರೆಯದೆ ಸಾವನ್ನಪ್ಪಿದ್ದಾರೆ. ಈ ಪದ್ಧತಿ ನಿಲ್ಬೇಕು. ಇಂದಿನ ಶಿಬಿರದಲ್ಲಿನ ತಜ್ಞ ವೈದ್ಯರ ಸಲಹೆ ಸೂಚನೆ ದೊರೆತು ಮೂಢನಂಬಿಕೆಯಿಂದ ಹೊರಬರಲಿ ಎಂದು ಆಶಿಸಿದರು.
ಜನರಲ್ಲಿ ಅರಿವಿನ ಕೊರತೆ ಇದೆ. ಅದರಲ್ಲೂ ವಿಶೇಷವಾಗಿ ಅವ್ರು ಹೇಳಿದ್ರು, ನಾವು ವೆಸ್ಟ್ ಅಂದ್ರೆ ಪಾಶ್ಚಿಮಾತ್ಯಕ್ಕೆ ಹೋದಾಗ ಅಲ್ಲಿ ಮೊದಲು ನಮ್ಮನ್ನು ನಾವು ಚೆಕ್ ಮಾಡ್ಕೊಳ್ತೇವೆ. ಇಲ್ಲಿ ನಾವೇನ್ ಮಾಡ್ತೇವೆ ಕೇಳಿದ್ರೆ, ಏನಾದ್ರೂ ರೋಗ ಬಂತಂದ್ರೆ, ಒಂದು ಥಂಡಿ ಕಫ ಜ್ವರ ಬಂದ್ರು ಕೂಡ ಮೊದಲು ನಮ್ಮ ಊರಿನಲ್ಲಿರುವ ಯಾರು ಈ ಯಂತ್ರ ಮಂತ್ರ ತಂತ್ರ ಇರ್ತಲ್ಲ, ಮನೆ ಕೈಗೆ ಹೋಗಿ ತಾಯ್ತ ಕಟ್ಕೊಳ್ಳೋದು ಮೊದಲನೇ ದಿವಸ. ಮೂರನೇ ದಿವಸ ಜ್ವರ ಕಡಿಮೆ ಆಗ್ತಿದ್ರೆ ನಾಲ್ಕನೇ ದಿವಸ ಹೋಗಿ ತಾಯ್ತ ಕಟ್ಕೊಳ್ಳೋದು. ಐದನೇ ದಿವಸ ಯಾವ್ದಾದ್ರು ಬ್ರಾಹ್ಮಣರ ಮನೆಗೆ ಹೋಗಿ ಪೂಜೆ ಮಾಡಿಸೋದು. ಆರನೇ ದಿವಸ ಏನಾಗ್ತದೆ ಕೇಳಿದ್ರೆ, ಅಲ್ಲೂ ಕಡಿಮೆ ಆಗಲಿಲ್ಲ ಅಂದ್ರೆ ಯಾವ್ದೋ ಊರಿನಲ್ಲಿ ಗಾಡಿಗೆ ಇರ್ತಾರೆ, ಆ ಗಾಡಿಗೆ ಮನೆಗೆ ಹೋಗಿ ಕಾಯಿ ಓಡಿಸೋದು. ಅಲ್ಲೂ ಕಡಿಮೆ ಆಗಿಲ್ಲ ಅಂದ್ರೆ ಏಳನೇ ದಿವಸ ನಮ್ಮಲ್ಲಿ ಒಂದು ಪದ್ಧತಿ ಇದೆ, ಈ ಕೀಳು ದೇವರು ಅಂತ ಹೇಳಿ, ದೇವರೆಲ್ಲ ಮತ್ತೆ ಮೇಲು ಕೀಳು ನಮಗೇನು ಗೊತ್ತಿಲ್ಲ, ಅದು ಕೀಳು ದೇವ್ರ ಅಂತ ಅಲ್ಲಿ ಹೋಗಿ ಮತ್ತೆ ಪೂಜೆ ಮಾಡಿಸೋದು. ಈ ಎಲ್ಲ ಆದ್ಮೇಲೆ ಅಲ್ಲಿ ತನಕ ಮನುಷ್ಯ ಸತ್ತೋಗಿರ್ತಾನೆ. ಅದ್ರ ಬದಲು ನಮ್ಮಲ್ಲಿ PHCಗಳಿದ್ದಾವೆ, ಒಳ್ಳೊಳ್ಳೆ ಡಾಕ್ಟರ್ಗಳಿದ್ದಾವೆ, ಅಲ್ಲಿ ಹೋದ್ರೆ ನಿಮ್ಮ ಆರೋಗ್ಯ ಸುಧಾರಿಸ್ತದೆ. ಅದು.
ನಾಡುಮಾಸ್ಕೇರಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಈಶ್ವರ್ ಗೌಡ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದರು. ವೇದಿಕೆಯಲ್ಲಿ ನಾಡುಮಾಸ್ಕೇರಿ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷೆ ವಿಜಯ ನಾಯ್ಕ್, ಕಾಂಗ್ರೆಸ್ ಪಕ್ಷದ ಜಿಲ್ಲಾ ಹಿಂದುಳಿದ ಘಟಕದ ಅಧ್ಯಕ್ಷ ಸತೀಶ್, ಪಕ್ಷದ ಯುವ ಮುಖಂಡ ಭುವನ್ ಭಾಗವತ್, ಎಲಿಜಿನ್ ಫೆಲಿಕ್ಸ್ ಫರ್ನಾಂಡಿಸ್, ಮಾಜಿ ಉಪಾಧ್ಯಕ್ಷ ನಾಗರಾಜ್ ನಾಯ್ಕ್, ಹಸನ್ ಅಹಮದ್ ಸಾಬ್, ಎಂಜಿಎಂ ಅಧ್ಯಕ್ಷ ನಜೀರ್ ಸಾಬ್, ಸ್ವಾಗತ್ ನಾಯ್ಕ್ ಮತ್ತಿತರರು ಉಪಸ್ಥಿತರಿದ್ದರು. ನಾಡುಮಾಸ್ಕೇರಿ ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷ ಹನೀಫ್ ಸಾಬ್ ನೇತೃತ್ವದಲ್ಲಿ ಶಿಬಿರಕ್ಕೆ ಅಚ್ಚುಕಟ್ಟಿನ ವ್ಯವಸ್ಥೆ ಕಲ್ಪಿಸಿದ್ದರು. ಶ್ರೀನಿವಾಸ್ ಆಸ್ಪತ್ರೆಯ ತಜ್ಞ ವೈದ್ಯರು ಪಾಲ್ಗೊಂಡಿದ್ದರು. ಆಸ್ಪತ್ರೆಯ ಸಿಬ್ಬಂದಿ ಮತ್ತಿತರರು ಸಹಕರಿಸಿದ್ರು. ಒಟ್ಟು 200ಕ್ಕೂ ಹೆಚ್ಚು ಜನ ತಪಾಸಣೆಗೆ ಒಳಗಾದ್ರು. Karavali Munjavu digital news, Vinayak Shastri, Gokarna. Gokarna Canara ಶಿಕ್ಷಣ ಪ್ರಸಾರಕ ಮಂಡಳದ ಭದ್ರಕಾಳಿ ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿಗಳು ಹಳಿಯಾಳದ ಶಿವಾಜಿ ಪದವಿ ಪೂರ್ವ ಕಾಲೇಜಿನಲ್ಲಿ ನಡೆದ ಜಿಲ್ಲಾ ಮಟ್ಟದ ಕ್ರೀಡಾಕೂಟದಲ್ಲಿ ಉತ್ತಮ ಸಾಧನೆ ತೋರಿ ವಾಲಿಬಾಲ್ ಪಂದ್ಯದಲ್ಲಿ ರಾಜ್ಯಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ. ದೈಹಿಕ ಶಿಕ್ಷಣ ಉಪನ್ಯಾಸಕ ರೋಹಿತ್ ನಾಯ್ಕರ ಮಾರ್ಗದರ್ಶನದಲ್ಲಿ ತರಬೇತಿ ಪಡೆದ ವಿದ್ಯಾರ್ಥಿಗಳು ವೈಯಕ್ತಿಕ ವಿಭಾಗದಲ್ಲಿಯೂ ಕುಮಾರಿ ಸಂಗೀತಾ ಶಂಕರ್ಗೌಡ ಎತ್ತರ ಜಿಗಿತದಲ್ಲಿ ಪ್ರಥಮ ಸ್ಥಾನವನ್ನ, ಕುಮಾರಿ ಹರ್ಷಿತಾ ಶಂಕರ್ಗೌಡ ಹ್ಯಾಮರ್ ಎಸೆತದಲ್ಲಿ ದ್ವಿತೀಯ ಸ್ಥಾನವನ್ನ ಪಡೆದುಕೊಂಡು ರಾಜ್ಯಮಟ್ಟಕ್ಕೆ ಆಯ್ಕೆಯಾಗಿರುತ್ತಾರೆ. ರಾಜ್ಯಮಟ್ಟಕ್ಕೆ ಆಯ್ಕೆಯಾದ ಎಲ್ಲಾ ವಿದ್ಯಾರ್ಥಿಗಳಿಗೆ ಕೆನರಾ ಶಿಕ್ಷಣ ಪ್ರಸಾರಕ ಮಂಡಳದ ಚೇರ್ಮನ್ ಹಾಗೂ ಆಡಳಿತ ಮಂಡಳಿಯ ಸರ್ವ ಸದಸ್ಯರು, ಭದ್ರಕಾಳಿ ಸಮೂಹ ವಿದ್ಯಾಸಂಸ್ಥೆಯ ಎಲ್ಲಾ ವಿಭಾಗಗಳ ಶಿಕ್ಷಕ ವೃಂದದವರು, ಕಾಲೇಜಿನ ಪ್ರಾಚಾರ್ಯರಾದ ಎಸ್ಸಿ ನಾಯ್ಕ್, ಉಪನ್ಯಾಸಕರಾದ ರಾಮಮೂರ್ತಿ ನಾಯಕ್, ಎನ್ಎಸ್ ಲಮಾಣಿ, ಪಲ್ಲವಿ ಹೆಗಡೆ, ರಾಜಶೇಖರ್ ಬಾಗೇವಾಡಿ, ಸತ್ಯನಾರಾಯಣ್ ಎನ್ಎಂ, ಸಂದೀಪ್ ನಾಯಕ್, ಸಾವಿತ್ರಿ ಗೌಡ ಅಭಿನಂದನೆ ಸಲ್ಲಿಸಿದ್ದಾರೆ. ಸದೃಢ ಸಮೃದ್ಧ ಭಾರತಕ್ಕಾಗಿ ಮತ್ತೊಮ್ಮೆ ಮೋದಿ ಪ್ರಧಾನಮಂತ್ರಿಯಾಗಬೇಕೆಂದು ವಾಗ್ಮಿ ಚಕ್ರವರ್ತಿ ಸೂಲಿಬೆಲೆ ಹೇಳಿದರು. ಸದೃಢ ಭಾರತಕ್ಕಾಗಿ ಮತ್ತೊಮ್ಮೆ ಮೋದಿ ಎನ್ನುವ ಜನಗಣಮನ ಜಾಗೃತಿ ಅಭಿಯಾನದ ಅಂಗವಾಗಿ ಅಂಕೋಲಾದಲ್ಲಿ ಅವರು ಮಾತನಾಡಿದರು. ನರೇಂದ್ರ ಮೋದಿಯವರು ಮೂರನೇ ಬಾರಿ ಪ್ರಧಾನಮಂತ್ರಿಯಾಗಬೇಕೆನ್ನುವ ಧ್ಯೇಯದೊಂದಿಗೆ ರಾಜ್ಯವ್ಯಾಪಿ ಜನಗಣಮನ ಬೈಕ್ ರ್ಯಾಲಿಯನ್ನ ಹಮ್ಮಿಕೊಂಡ ಚಕ್ರವರ್ತಿ ಸೂಲಿಬೆಲೆ ಮಂಗಳವಾರ ಅಂಕೋಲಾಕ್ಕೆ ಆಗಮಿಸಿದ್ದರು. ಬೆಳಂಬಾರದ ನಾಟಿ ವೈದ್ಯ ಹನುಮಂತಗೌಡರ ಮನೆಗೆ ಭೇಟಿ ನೀಡಿ ಮಾತನಾಡಿ, ಭಾರತದ ಯಾವ ಗ್ರಾಮೀಣ ಜನರನ್ನ, ಶ್ರಮಿಕ ವರ್ಗದವರನ್ನ ತಂತ್ರಜ್ಞಾನದ ಬಳಕೆ ಮಾಡಲಾಗದವರು ಎಂದು ಕಾಂಗ್ರೆಸ್ ಆಡಳಿತ ನಂಬಿತ್ತೋ ಅದೇ ಜನರ ಕೈಯಲ್ಲಿ ಈಗ ಮೊಬೈಲ್ ಬ್ಯಾಂಕಿಂಗ್ ವ್ಯವಸ್ಥೆ ಕಲ್ಪಿಸಿದ ಶ್ರೇಯಸ್ಸು ನರೇಂದ್ರ ಮೋದಿಗೆ ಸಲ್ಲುತ್ತದೆ.
500 ವರ್ಷಗಳಿಂದ ಆಗದ ರಾಮ ಮಂದಿರ ನಿರ್ಮಾಣವಾಗಲು ನರೇಂದ್ರ ಮೋದಿಯೇ ಬರಬೇಕಾಯಿತು. 70 ವರ್ಷದ ಕಾಂಗ್ರೆಸ್ ಆಡಳಿತದಲ್ಲಿ ಉರುವಲು ಕಟ್ಟಿಗೆಯಿಂದ ಅಡಿಗೆ ಮಾಡುತ್ತಿದ್ದ ಮಾತೆಯರು ನರೇಂದ್ರ ಮೋದಿಯವರ ಆಡಳಿತದಲ್ಲಿ ಉಜ್ವಲ ಗ್ಯಾಸ್ ಸಂಪರ್ಕ ಪಡೆದಿದ್ದಾರೆ. ಡಿಜಿಟಲೀಕರಣಗೊಂಡ ವ್ಯವಹಾರದಿಂದಾಗಿ ಭ್ರಷ್ಟಾಚಾರಗಳು ಕಡಿಮೆಯಾಗಿವೆ. ಕೊರೋನಾ ರೋಗವನ್ನ ಸಮರ್ಥವಾಗಿ ಎದುರಿಸಿ ದೇಶದ ಎಲ್ಲಾ ಜನರಿಗೆ ಉಚಿತವಾಗಿ ವ್ಯಾಕ್ಸಿನ್ ಪೂರೈಸಿದ ಕೀರ್ತಿ ನರೇಂದ್ರ ಮೋದಿಯವರಿಗೆ ಸಲ್ಲುತ್ತದೆ ಎಂದರು. ಇದೇ ವೇಳೆ ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದ ಅವರು, ಸರ್ಕಾರ ಬಿಟ್ಟಿ ಯೋಜನೆಗಳ ಮೂಲಕ ಜನರನ್ನ ಮರಳು ಮಾಡ್ತಿದ್ದಾರೆ. ಒಂದು ಕಡೆ ಫ್ರೀ ಕೊಟ್ಟು ಇನ್ನೊಂದು ಕಡೆಯಿಂದ ಕಿತ್ತುಕೊಳ್ಳಲಾಗ್ತಿದೆ ಎಂದರು. ಬೈಕ್ ಮೆರವಣಿಗೆ ಮೂಲಕ ಅಂಕೋಲಾಕ್ಕೆ ಆಗಮಿಸಿದ ಚಕ್ರವರ್ತಿ ಸೂಲಿಬೆಲೆ ಅವರನ್ನ ನಮೋ ಬ್ರಿಗೇಡ್ ಕಾರ್ಯಕರ್ತರು ಹೆಚ್ಕಡ ರಸ್ತೆ ಕ್ರಾಸ್ ಬಳಿ ಸ್ವಾಗತಿಸಿದ್ರು. ನಂತರ ಬಾಸ್ಗೋಡ್ ಬಿಜೆಪಿ ಕಾರ್ಯಕರ್ತ ದೇವಾನಂದ್ ಆಗೇರ್ ಮನೆಗೆ ತೆರಳಿ ಉಪಹಾರ ಸೇವಿಸಿದ್ರು. ನಾಟಿ ವೈದ್ಯ ಹನುಮಂತಗೌಡರ ಕುಟುಂಬದ ಪರವಾಗಿ ಚಕ್ರವರ್ತಿ ಸೂಲಿಬೆಲೆ ಅವರನ್ನ ಸನ್ಮಾನಿಸಿ ಗೌರವಿಸಿದ್ರು. ನಂತರ ಅವರು ಹನುಮಂತಗೌಡರ ತಂದೆ ಮತ್ತು ಅಜ್ಜನ ಪ್ರತಿಮೆಗಳಿಗೆ ನಮಸ್ಕರಿಸಿ ಆಸ್ಪತ್ರೆಗೆ ಭೇಟಿ ನೀಡಿ ಪಾರ್ಶ್ವವಾಯು ಮತ್ತು ಇತರೆ ಚಿಕಿತ್ಸೆಗಳ ಬಗ್ಗೆ ಮಾಹಿತಿ ಪಡೆದುಕೊಂಡರು. ಹನುಮಂತಗೌಡರ ವಿಶೇಷ ಸೇವೆ ಮತ್ತು ಅವರ ಕುಟುಂಬದ ಸಾಮಾಜಿಕ ಕಳಕಳಿಯ ಬಗ್ಗೆ ಶ್ಲಾಘನೆ ವ್ಯಕ್ತಪಡಿಸಿದರು. ನಂತರ ಅಲ್ಲಿಂದ ಬೈಕ್ ರ್ಯಾಲಿ ಮೂಲಕ ತೆಂಕಣಕೇರಿ ಮಾರ್ಗವಾಗಿ ದಾರಿಯ ಮಧ್ಯೆ ಪಿಎಂ ಪ್ರೌಢಶಾಲೆಗೆ ಭೇಟಿ ನೀಡಿ ಶಿಕ್ಷಕರೊಂದಿಗೆ ಚರ್ಚಿಸಿದರು. ಶಿಕ್ಷಣ ಸಂಸ್ಥೆಗಳನ್ನ ಕಟ್ಟಿ ಬೆಳೆಸಿದ ದಿನಕರ್ ದೇಸಾಯಿ ಬಗ್ಗೆ ವಿವರಿಸಿದ ಪಿಎಂ ಪ್ರೌಢಶಾಲೆಯ ಶಿಕ್ಷಕರು ಶಾಲಾ ವಿದ್ಯಾರ್ಥಿಗಳಿಗೆ ಸಹಾಯ ಮಾಡುವಂತೆ ಕೇಳಿಕೊಂಡ್ರು. ಅದಕ್ಕೆ ಪ್ರತಿಕ್ರಿಯಿಸಿದ ಚಕ್ರವರ್ತಿ ಸೂಲಿಬೆಲೆ, ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳಿಗೆ ವಿಶೇಷ ಕಲಿಕಾ ತಂತ್ರಾಂಶ ಒಳಗೊಂಡಿರುವ ಟ್ಯಾಬ್ಗಳನ್ನು ನೀಡುವ ಕುರಿತು ಶೀಘ್ರದಲ್ಲಿಯೇ ಸ್ಪಂದಿಸಲಿದ್ದೇವೆ ಎಂದು ತಿಳಿಸಿದರು. ಅಂಕೋಲಾ ಪಟ್ಟಣದ ಜೈ ಹಿಂದ್ ವೃತ್ತದ ಮೂಲಕ ಮೆರವಣಿಗೆ ಸಾಗಿ ಪದ್ಮಶ್ರೀ ಸುಕ್ರಿಗೌಡ ಮನೆಗೆ ತೆರಳಿ ಆಶೀರ್ವಾದ ಪಡೆದರು. ನರೇಂದ್ರ ಮೋದಿ ಮತ್ತೊಮ್ಮೆ ಈ ದೇಶದ ಪ್ರಧಾನಿಯಾಗುವಂತೆ ಹಾರೈಸಿ ಎಂದು ಕೇಳಿಕೊಂಡ್ರು. ಪದ್ಮಶ್ರೀ ಸುಕ್ರಿಗೌಡ ಮಾತನಾಡಿ, ನರೇಂದ್ರ ಮೋದಿಯವರು ದೇಶದ ಪ್ರಧಾನಿಯಾಗಬೇಕು ಎನ್ನುವುದು ನಮ್ಮೆಲ್ಲರ ಅಭಿಲಾಷೆ. ನಮ್ಮನ್ನ ನೋಡಲು ಅಂಕೋಲಾಕ್ಕೆ ಆಗಮಿಸಿದ ಅವರು ಮತ್ತೊಮ್ಮೆ ಇಲ್ಲಿಗೆ ಭೇಟಿ ನೀಡಲಿ ಎಂದರು. ಈ ಸಂದರ್ಭದಲ್ಲಿ ಬಿಜೆಪಿ ಒಬಿಸಿ ರಾಜ್ಯ ಕಾರ್ಯಕಾರಿಣಿ ರಾಜೇಂದ್ರ ನಾಯ್ಕ್, ಬಿಜೆಪಿ ಮಂಡಲದ ಅಧ್ಯಕ್ಷ ಸಂಜಯ್ ನಾಯ್ಕ್, ನಮೋ ಬ್ರಿಗೇಡ್ ತಾಲೂಕಾ ಸಂಚಾಲಕ ಸಂದೀಪ್ ಗಾಂವ್ಕರ್, ಪ್ರವೀಣ್ ನಾಯ್ಕ್, ಜಗದೀಶ್ ನಾಯ್ಕ್ ಮೊಗಟ ಸೇರಿದಂತೆ ಹಲವರು ಇದ್ದರು. ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, Office table, office chair, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian bank ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ. ಬೆಳಕಿನ ಹಬ್ಬಕ್ಕೆ ಕಥೆ ಕವನದ ತೋರಣ. ದೀಪಾವಳಿ ವಿಶೇಷಾಂಕ 2023. ದೀಪಾವಳಿಗೆಂದು ಕರಾವಳಿ ಮುಂಜಾವು ವಿಶೇಷಾಂಕಕ್ಕೆ ಕಥೆ ಕವನಗಳನ್ನು ಆಹ್ವಾನಿಸಲಾಗಿದೆ. ಕಥಾ ವಿಭಾಗಕ್ಕೆ ಮೊದಲನೇ ಬಹುಮಾನ 5,000 ರೂಪಾಯಿ, ಎರಡನೇ ಬಹುಮಾನ 3,000 ರೂಪಾಯಿ, ಮೂರನೇ ಬಹುಮಾನ 2,000 ರೂಪಾಯಿ. ಕವನ ವಿಭಾಗಕ್ಕೆ ಮೊದಲನೇ ಬಹುಮಾನ 3,000 ರೂಪಾಯಿ, ಎರಡನೇ ಬಹುಮಾನ 2,000 ರೂಪಾಯಿ, ಮೂರನೇ ಬಹುಮಾನ 1,000 ರೂಪಾಯಿ. ಸ್ಪರ್ಧೆಗೆ ಕಳುಹಿಸುವ ಕಥೆ ಕವನಗಳು ಯಾವುದೇ ಪತ್ರಿಕೆ, ನಿಯತಕಾಲಿಕೆ, ಸಾಮಾಜಿಕ ಜಾಲತಾಣಗಳು, ಬ್ಲಾಗ್, ಅಂತರ್ಜಾಲ ಸೇರಿದಂತೆ ಎಲ್ಲಿಯೂ ಪ್ರಕಟ ಇಲ್ಲವೇ ಪ್ರಸಾರವಾಗಿರಬಾರದು. ಅಲ್ಲದೆ ಸ್ವಂತ ರಚನೆಯಾಗಿರಬೇಕು. ಕಥೆ ಕವನಗಳು ನುಡಿ ಇಲ್ಲವೇ ಬರಹ ಯೂನಿಕೋಡ್ ತಂತ್ರಾಂಶದಲ್ಲಿರಬೇಕು. ಕೈಯಲ್ಲಿ ಹಾಳೆಗಳ ಮೇಲೆ ಬರೆದು ಅದನ್ನ ಸ್ಕ್ಯಾನ್ ಮಾಡಿ ಇಲ್ಲವೇ ಮೊಬೈಲ್ ಮೂಲಕ ಕಳುಹಿಸುವ ಯಾವುದೇ ಕಥೆ ಕವನಗಳನ್ನ ಸ್ವೀಕರಿಸಲಾಗುವುದಿಲ್ಲ. ಟೈಪ್ ಮಾಡಿ ಕಳುಹಿಸೋದು ಕಡ್ಡಾಯ. ಕಥೆಗಳಿಗೆ ಗರಿಷ್ಠ ಮಿತಿ 2,000 ಪದಗಳು. ಕಥೆ ಕವನ ಕಳುಹಿಸುವವರು ತಪ್ಪದೇ ತಮ್ಮ ವಿಳಾಸ, ಸಂಪರ್ಕ, ಮೊಬೈಲ್ ಸಂಖ್ಯೆ ಮತ್ತು ಕಿರು ಪರಿಚಯದೊಂದಿಗೆ ಒಂದು ಭಾವಚಿತ್ರವನ್ನ ಕಳುಹಿಸಬೇಕು. ಸಂಪಾದಕರ ತೀರ್ಮಾನವೇ ಅಂತಿಮ. ತಡವೇಕೆ? ನೀವು ಈಗಾಗಲೇ ಬರೆದಿಟ್ಟ ಕವನಗಳನ್ನ ಅಥವಾ ಈಗೊಂದು ಕಥೆ ಬರೆದು ಕಳುಹಿಸಬಹುದು. ಕಥಾ ಕವನ ಸ್ಪರ್ಧೆಗೆ ಬಹುಮಾನವೂ ಇದೆ. ಕಥೆ ಕವನಗಳನ್ನ ಕಳುಹಿಸುವ ಕೊನೆಯ ದಿನಾಂಕ ಅಕ್ಟೋಬರ್ 10, 2023. ನಂತರ ಬಂದ ಯಾವುದೇ ಕಥೆ ಕವನಗಳನ್ನ ಸ್ವೀಕರಿಸಲಾಗುವುದಿಲ್ಲ.